ಬಂಗಾರಪೇಟೆ ಕಾಂಗ್ರೆಸ್ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ವಿರುದ್ಧ ನಿವೃತ್ತ ಉಪನ್ಯಾಸಕ ಹಾಗೂ ಅವರ ಕುಟುಂಬಸ್ಥರು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಹುಚ್ಚ ಎಂದ ಶಾಸಕರಿಗೆ ತಿರುಗಿ ನೀನು ಹುಚ್ಚ ಅಂತ ನಿವೃತ್ತ ಉಪನ್ಯಾಸಕ ದಬಾಯಿಸಿದ್ದಾರೆ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಅನಿಗಾನಹಳ್ಳಿ ಎಂಬಲ್ಲಿ ಈ ಒಂದು ಪ್ರಸಂಗ ಜರುಗಿತು. ಶಾಸಕ ನಾರಾಯಣಸ್ವಾಮಿ ಏಕವಚನದಲ್ಲೇ ಬೈದಿದ್ದು ಹುಚ್ಚ ಅಂತ ಕರೆದ್ರು. ಇದರಿಂದ ಸಿಟ್ಟಿಗೆದ್ದ ನಿವೃತ್ತ ಉಪನ್ಯಾಸಕ ತಿರುಗಿ ಶಾಸಕರನ್ನೇ ಹುಚ್ಚ ಅಂತ ಬೈದಿದ್ದಾರೆ. ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಅನಿಗಾನಹಳ್ಳಿ ಸಮೀಪ ಕಾಂಗ್ರೆಸ್ ಶಾಸಕ ನಾರಾಯಣಸ್ವಾಮಿ ಪುತ್ರ ನಿಶಾಂತ್ ಒಡೆತನದ ಸನ್ಮಾರ್ಗ ಬಿಲ್ಡರ್ಸ್ ಕಟ್ಟಡ ಕಾಮಗಾರಿ ನಡೀತಾ ಇತ್ತು. ಈ ವೇಳೆ ಅನಿಗಾನಹಳ್ಳಿ ಸರ್ವೆ ನಂಬರ್ 37/1ರ 1.13 ಎಕರೆ ಜಮೀನು ಮಾಲೀಕರಾಗಿದ್ದ ಮೃತ ಪಾರ್ವತಮ್ಮನವರ ಮಕ್ಕಳು ಹಾಗೂ ಕುಟುಂಬಸ್ಥರು ಈ ಜಮೀನಿಗೆ ಬಂದು ತಕರಾರು ತೆಗೆದಿದ್ದಾರೆ. ಸ್ಥಳದಲ್ಲಿ ಯಾವುದೇ ಕಾಮಗಾರಿ ನಡೆಸದಂತೆ ಆದೇಶವಿದ್ರೂ ಕಾಮಗಾರಿ ನಡೆಸ್ತಾ ಇದ್ದಾರೆ ಅಂತ ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ವೇಳೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಪಾರ್ವತಮ್ಮ ಕುಟುಂಬಸ್ಥರನ್ನ ತರಾಟೆಗೆ ತೆಗೆದುಕೊಂಡ್ರು. ಈ ವೇಳೆ ಕೋಪಗೊಂಡ ಶಾಸಕ ನಾರಾಯಣಸ್ವಾಮಿ, ನೀನು ಹುಚ್ಚನ ಹಾಗೆ ಮಾತನಾಡಬೇಡ ಅಂತ ನಿವೃತ್ತ ಉಪನ್ಯಾಸಕ ಎಎನ್ಎಸ್ ಗೌಡ ಎಂಬುವವರಿಗೆ ಬೈದಿದ್ದಾರೆ. ಶಾಸಕರ ಮಾತಿನಿಂದ ಆಕ್ರೋಶಗೊಂಡಂತಹ ನಿವೃತ್ತ ಉಪನ್ಯಾಸಕ ಶಾಸಕರಿಗೆ ತಿರುಗಿ ಬೈದಿದ್ದಾರೆ. ನೀನೇ ಹುಚ್ಚ ನಾನಲ್ಲ ಅಂತ ಶಾಸಕರಿಗೆ ತಿರುಗಿ ಬೈದಿದ್ದಾರೆ. ಆಗ ಸ್ಥಳದಲ್ಲೇ ಇದ್ದ ಬಂಗಾರಪೇಟೆ ಠಾಣೆ ಪೊಲೀಸರು ಕೂಡಲೇ ನಿವೃತ್ತ ಉಪನ್ಯಾಸಕ ಎಎನ್ಎಸ್ ಗೌಡ ಅವರನ್ನ ವಶಕ್ಕೆ ಪಡೆದುಕೊಂಡ್ರು.
ಸರ್ವ್ ಮಾಡ್ತೀರಿ. ಕೋರ್ಟ್ ಆರ್ಡ್ರು ಜುಡಿಷಿಯರಿ ಬಂದು ಅಟಾನಮಸ್ಸು ಗೊತ್ತಾ? ಇದು ಎಕ್ಸಿಕ್ಯೂಟಿವ್, ನೀವು ಎಕ್ಸಿಕ್ಯೂಟಿವ್, ನೀವು ಲೆಜಿಸ್ಲೇಟಿವ್.
ಗೌಡ್ರೆ, ಮೆತ್ತಿಗೆ ಇದೆಲ್ಲ ಗೊತ್ತು ಬಿಡಪ್ಪ ನನಗೆ.
ಮತ್ತೆ ಎಲ್ಲ ಗೊತ್ತಿರೋದೆ.
ಕೇಳ್ರಿ. ಕೇಳ್ರಿ.
ಹಾ ಹಾ ಯಾಕೆ ಗೊತ್ತಿಲ್ಲ?
ಏ, ನಮಗ್ ಗೊತ್ತಿಲ್ಲ. ಇದು ನಂದು ಇರಪ್ಪ.
ಗೊತ್ತಿಲ್ಲದೆ ತಗೊಂಡ್ರ?
ಆರ್ಗ್ಯೂ ಮಾಡಬೇಡ, ಆರ್ಗ್ಯೂ ಮಾಡಬೇಡ.
ಮತ್ತೆ ಗೊತ್ತಿಲ್ಲದೆ ತಗೊಂಡ್ರ? ವೆಂಕಟೇಶಪ್ಪ ಅನ್ನೋವ್ರ ಕೈನಲ್ಲಿ ಮ್ಯುಟೇಷನ್ ಮಾಡಿಸ್ಬಿಟ್ಟು MLA ಅವರ ಬೆಂಬಲದಿಂದ ಮ್ಯುಟೇಷನ್ ಮಾಡಿಸಿ ಅದನ್ನು ಫಸ್ಟು VD Chandru ಅನ್ನೋ KR ಪುರಂನವ್ರಿಗೆ ಮಾಡಿಸಿ, ಯಾಕಂದರೆ ಅಲ್ಟಿಮೇಟ್ಲಿ ಇವ್ರು ತಗೊಳ್ಳೋ ಉದ್ದೇಶ ಅದು. ಕೊನೆಗೆ ಈ ಒಂದು ಪೀಸು ಎಷ್ಟು ಗುಂಟೆನಪ್ಪ, ಆ ಗುಂಟೆನ 9 ಅಂತ ಸರ್ವೆ ನಂಬರ್ ಬೇರೆ ಮಾಡಿಸಿ 37 ಸಬ್ 1 9 ಅಂತ ಮಾಡಿಬಿಟ್ಟು ಅದನ್ನು ಸಪ್ರೇಟಾಗಿ VD Chandru ಅನ್ನೋರ ಹತ್ರ ಇವರು ರಿಜಿಸ್ಟರ್ ಮಾಡಿಸ್ಕೊಂಡು ಸರ್ವೆ ನಂಬರ್ ಹಾಕ್ಕೊಂಡು ಪಾಣಿ ಬರ್ಸ್ಕೊಂಡಿದ್ದಾರೆ. ನಾವೇನು ಅಬ್ಜೆಕ್ಷನ್ಸ್ ಆಗ್ತಾನೇ ಇದೆ, AC ಕೋರ್ಟಿಂದ ಆಗಿದೆ, ಸಿವಿಲ್ ಕೋರ್ಟಿಂದ ಆಗಿದೆ. ಇದು ಆದಾಗ್ಯೂ ಕೂಡ ಸರ್ವೆ ನಂಬರ್ ಹಾಕಿದ್ದು 37/9 ಅಂತ ಹಾಕಿದ್ದು, ಇದು ಮಾಡಿದ್ದು, ಕಾಂಪೌಂಡ್ ಹಾಕಿದ್ದು, ಬೋರ್ಡ್ ಹಾಕಿದ್ದು, SNCT ಅಂತ ಬೋರ್ಡನ್ನು ಹಾಕಿದ್ರು, ಇವಾಗ ತೆಗೆದು ಹಾಕಿದ್ದಾರೆ. ಆಮೇಲೆ ನಿನ್ನೆ ಪ್ರೈಮರಿ ಹೆಲ್ತ್ ಸೆಂಟರ್ ಅಂತ ಹಾಕಿದ್ರು, ಅದನ್ನು ಇವತ್ತು ತೆಗೆದು ಹಾಕಿದ್ದಾರೆ. ಮೊನ್ನೆ ಬಂದು ಗಲಾಟೆ ಮಾಡಿದ್ದಕ್ಕೆ ಬಂದು ಈಗ ಇಲ್ಲಿ ಬಂದಿದ್ದಕ್ಕೆ ಬಂದು ನಾನು ಕೇಳಿದ್ದಕ್ಕೆ ಬಂದರು. ಈ ಮೊನ್ನೆ ಬಂದಾಗಿದೆ ಎರಡನೇ ಸತಿ ಆಗ್ತಾರೋ ಪ್ರೆಸ್ ಮೀಟು. ಮೊನ್ನೆ ಬಂದಾಗ ಏನು ಹೇಳಿದ್ರು, ಬಂದರು, ಏನು ಮಾಡ್ತಾ ಇದ್ದೀರಾ ಎಲ್ಲರೂ, ಯಾಕೆ ಬಂದಿದ್ದೀರಾ ಪ್ರೆಸ್ ಮೀಟು ಅಂತ ಕೇಳಿದ್ರು. ಅದಕ್ಕೆ ಹೌದು, ಇವ್ರು ಕೋರ್ಟಿಗೆ ಬಂದೇ ಇಲ್ಲ, ಒಂದು ವರ್ಷದಿಂದ ಕೋರ್ಟಿಗೆ ಬಂದಿಲ್ಲ, ಡೆವಲಪರ್ಸ್ ಕರೀತಾ ಇದ್ದಾರೆ ಕೋರ್ಟಿಂದ, ಅವ್ರು ಯಾರೂ ಬಂದಿಲ್ಲ ಅಂತ ಹೇಳಿದೆ. ನಾವು ಯಾಕೆ ಬರಬೇಕು ಅಂದ್ಕೊಂಡು ನಡ್ಕೊಂಡು ಬಂದ್ಬಿಟ್ರು ಜಬರ್ದಸ್ತ್ ಮಾಡಿಕೊಂಡು MLA ಅವರು ಇಲ್ಲಿಗೆ. ಇದರಿಂದ ಕೋರ್ಟ್ ಉಲ್ಲಂಘನೆ, ಕೋರ್ಟಲ್ಲಿ ಸ್ಟೇ ಇದೆ ಅಂತ ಹೇಳ್ತಾ ಇದ್ದೀನಿ, ಕೋರ್ಟಲ್ಲಿ ಉಲ್ಲಂಘನೆ ಫೈನಲ್ ಸ್ಟೇಜಿಗೆ ಬಂದಿತ್ತು, ಬಂದಿದ್ದನ್ನು ತಿರುಗಿ ರೀ ಓಪನ್ ಮಾಡಿಸಿದ್ದಾರೆ ಇವರು.
ಬೇಗ ಏನು ಕೆಲಸ ಮಾಡಬಾರ್ದು ಅಂದ್ಬಿಟ್ಟು ಕೋರ್ಟ್ ಆರ್ಡರ್ ಇದೆ. ಅದನ್ನೆಲ್ಲ ಮೊನ್ನೆ ಪ್ರೆಸ್ ಮೀಟ್ನಲ್ಲೂ ಹೇಳಿದ್ದೀನಿ. ಆದಾಗ್ಯೂ ಕೂಡ ಕೋರ್ಟ್ ಅಂದರೆ ಅವರು ಉಲ್ಲಂಘನೆ ಮಾಡ್ತಾ ಅದೇನು ಕೇಳೇ ಇಲ್ಲ ಅವ್ರಿಗೆ. ಪೊಲೀಸ್ನವರು ಹೋಗಿ ಈ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸಿಗೆ ಸಹ ಕೊಟ್ಟಿದ್ದೀವಿ. ಅವರೆಲ್ಲ ಸುಮ್ಮನೆ ಇದ್ಕೊಂಡು 2 ಗಂಟೆ ಕಾಯಿಸಿದ್ರು ಈ ಡೀಟೇಲ್ಸ್ ಎಲ್ಲ ತಿಳ್ಕೊಳ್ಳೋಕೆ. ಇವಾಗ ಹೇಳಿದ್ದು ವೆಂಕಟೇಶಪ್ಪ ಮೋಸ ಮಾಡಿದ್ದಾನೆ, ವೆಂಕಟೇಶಪ್ಪ ಮೋಸ ಮಾಡಿದ್ದಾನೆ.